Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ನನಗೆ ಇವತ್ತು ಹೊರಗಡೆ ತುಂಬ ಕೆಲಸಗಳಿದ್ದಾವೆ, ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಇವಾಗ ಪೆಕ್ಕುಮ್ಮನ ಸ್ಕೂಲ್ಗೆ ರೆಡಿ ಮಾಡೋ ಟೈಮಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಅವಳು ಇನ್ನೂ ಎದ್ದಿರಲಿಲ್ಲ, ಎದ್ದು ಇನ್ನೂ ಫ್ರೆಶ್ ಅಪ್ ಆಗೋಕ್ಕೆ ತುಂಬ ಟೈಮ್ ಇತ್ತು. ಅಷ್ಟರಲ್ಲಿ ಟಿಫನ್ನು ಎಲ್ಲ ಮುಗಿಸಿ ಇಟ್ಟು ಅವಳ ಯೂನಿಫಾರ್ಮ್ನ ಐರನ್ ಮಾಡ್ಕೊಡೋಣ ಅಂತ ಕೂತಿದ್ದೀನಿ. ಆ್ಯಂಡ್ ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ವ್ಲಾಗ್ಸ್ ಎಲ್ಲ ತುಂಬ ಲೇಟ್ ಆಗ್ತಾ ಇದೆ ಯಾಕೆ ಅಂದ್ಬಿಟ್ಟು. ಹಾಗೆ ನಂದು ಈ ಸತಿದು ವರಮಹಾಲಕ್ಷ್ಮಿ ವ್ಲಾಗ್ ಆಗಲಿ ಫೋಟೋಸ್ ಆಗಲಿ ನಾನು ಎಲ್ಲೂ ಶೇರ್ ಮಾಡಿರಲಿಲ್ಲ ಪೂಜೆದು. ನೀವು ಪೂಜೆನೇ ಮಾಡಿಲ್ವಾ, ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಕೂಡ ನೀವು ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಹೇಳಿದ್ರಿ. ನಾನು ಬರೀ ನಾನು ರೆಡಿಯಾಗಿದ್ದಂತಹ ಡ್ರೆಸ್ ಹಾಕ್ಬಿಟ್ಟು ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಮನೇಲಿ ಪೂಜೆ ಮಾಡಿ ಅದಾದಮೇಲೆ ನನ್ನ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ನೈಟೆಲ್ಲ ಅಲ್ಲಿ ಲಕ್ಷ್ಮಿ ಕೂರಿಸಿ ಬಂದಿದ್ನಲ್ಲ, ಬೆಳಗ್ಗೆ ಪೂಜೆಗೂ ಅಲ್ಲೇ ಹೋಗಿದ್ದೆ. ಹಾಗಾಗಿ ಬರೀ ರೆಡಿಯಾಗಿರೋದು ಅಷ್ಟೇ ಫೋಟೋನ ಹಾಕಿದ್ದೀನಿ. ನಮ್ಮನೇಲಿ ಪೂಜೆ ಮಾಡಿದ್ದು ಯಾವುದೋ ಅಪ್ಡೇಟ್ಸ್ನ ಹಾಕಿಲ್ಲ. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟು ನಾನು ಇವಾಗ ಸೈಡಲ್ಲಿ ಬರ್ತಿರೋಂಥ ವಿಡಿಯೋದಲ್ಲಿ ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪೂಜೆ ಮಾಡಿದ್ದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ತುಂಬ ಜನ ಅನ್ಕೊಂಡೇ ಬಿಟ್ಟಿದ್ದಾರೆ ಇವ್ರು ಪೂಜೆನೇ ಮಾಡಿಲ್ಲ ಮನೇಲಿ ಅಂತ. ಸೊ ಹಾಗಾಗಿ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಿದ್ದೀನಿ, ನೋಡ್ಕೋಬೋದು ನೀವು. ಏನಪ್ಪ ಅಂತಂದರೆ ನನ್ನ ಲಾಸ್ಟ್ ವಿಡಿಯೋ ಬಂದ್ಬಿಟ್ಟು ಪೆಕ್ಕುಮಗೆ ಹುಷಾರಿಲ್ದಿದ್ದಾಗ ಹಾಸ್ಪಿಟಲ್ಗೆ ಕರ್ಕೊಂಡು ಓಡಾಡ್ತಿದ್ದಿದ್ದು ವಿಡಿಯೋನ ಲಾಸ್ಟಾಗಿ ಮಾಡಿದ್ದೆ. ಅದಾದಮೇಲೆ ನನಗೂ ಹುಷಾರಾಗಲಿಲ್ಲ. ಆ್ಯಂಡ್ ಮನೆ ಕ್ಲೀನಿಂಗ್ ವೀಡಿಯೋನ ಮಾಡ್ಕೊಂಡಿದ್ರು ಕೂಡ ಆ ವಿಡಿಯೋನ ಎಡಿಟ್ ಮಾಡಿ ನನಗೆ ಪೋಸ್ಟ್ ಮಾಡೋಷ್ಟು ಪೇಷನ್ಸು ಇರಲಿಲ್ಲ ಆ್ಯಂಡ್ ಸ್ಟ್ರೆಂತ್ ಕೂಡ ಇರಲಿಲ್ಲ, ತುಂಬ ಸುಸ್ತಾಗ್ತಾ ಇತ್ತು. Because ಹಬ್ಬ ಇನ್ನು ಎರಡು ದಿವಸ ಇದೆ ಅನ್ನಂಗೆ ನಾನು ಫುಲ್ಲು ಕಿಚನ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ. ಆದರೂ ವಿಡಿಯೋ ಕೂಡ ಇದೆ, ಬಟ್ ಇನ್ನೂ ಎಡಿಟ್ ಮಾಡಿ ಹಾಕಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ವಿಡಿಯೋ ಬೇಕು ಅಂತ ಕೇಳಿದ್ರೆ ನಾನು ಅದನ್ನು ಕೂಡ ಹಾಕ್ತೀನಿ. ಸೊ ಹಾಗಾಗಿ ಮತ್ತೆ ಸ್ವಲ್ಪ ಹೆಲ್ತ್ ಇಶ್ಯೂ ಜಾಸ್ತಿ ಆಗಿದ್ರಿಂದ ಬೇರೆ ವಿಡಿಯೋಸ್ನ ಯಾವುದು ಮಾಡ್ಕೊಂಡಿಲ್ಲ. ಇವತ್ತು ಪೆಕ್ಕುಮಗೆ ಇಷ್ಟು ದಿವಸ ಆದಮೇಲೆ ಅವಳು ಇದೇ ತಿಂಗಳು ಆಗಸ್ಟ್ ತಿಂಗಳು ಐದನೇ ತಾರೀಕು ಲಾಸ್ಟ್ ಅವಳು ಸ್ಕೂಲ್ಗೆ ಹೋಗಿದ್ದು, ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಸೊ ಹಾಗಾಗಿ ಐದನೇ ತಾರೀಕು ಲಾಸ್ಟ್ ಮಾಡಿಬಿಟ್ಟು ಇಪ್ಪತ್ತನೇ ತಾರೀಕು ಮತ್ತೆ ಅವಳಿಗೆ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಫಿಫ್ಟೀನ್ ಡೇಸ್ ಲೀವ್ ಆಯಿತು ಅವಳಿಗೆ. ಸೊ ಹಾಗಾಗಿ ಇವತ್ತು ಹೊರಗಡೆ ಸ್ವಲ್ಪ ಹೋಗುತ್ತೆ, ಸ್ಕೂಲ್ ಹತ್ರ ಅವಳನ್ನ ಮಾತಾಡಿ ಬಿಟ್ಬಿಟ್ಟೆಲ್ಲ ಬರಬೇಕಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅವಳನ್ನು ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ನನಗೆ ಇವಾಗ ಫೋರ್ ಮಂತ್ಸ್ ನಡೀತಾ ಇದೆ ಅಲ್ವಾ, ಇವತ್ತು ನನಗೆ ಟಿ ಟಿ ಇಂಜೆಕ್ಷನ್ ಕೂಡ ಇತ್ತು. ಹಾಗೆ ನಂದು ತಾಯಿ ಕಾರ್ಡ್ ಕೂಡ ಕಲೆಕ್ಟ್ ಮಾಡ್ಕೊಬೇಕಿತ್ತು. ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ತೋರಿಸ್ಲಿ, ಸ್ಕ್ಯಾನಿಂಗ್ ಸೆಂಟರ್ಗೆ ತೋರಿಸ್ಲಿ ಅವಾಗ ಹೋದಾಗೆಲ್ಲ ತಾಯಿ ಕಾರ್ಡ್ ಕೇಳ್ತಾನೆ ಇರ್ತಾರೆ. ಸೊ ತಾಯಿ ಕಾರ್ಡ್ನ ನಾನು ಈಸ್ಕೊಳ್ಬೇಕಿತ್ತಲ್ಲ, ಸೊ ಹಾಗಾಗಿ ಹೊರಗಡೆ ಇವತ್ತು ತುಂಬ ಕೆಲಸ ಇದೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಪೆಕ್ಕಮ್ಮನು ರೆಡಿ ಮಾಡಿ ಅವಳಿಗೆ ನಾನು ಟಿಫನ್ ಬಾಕ್ಸ್ನ ರೆಡಿ ಮಾಡಿಕೊಡ್ತಾ ಇದ್ದೀನಿ. ನಾನಿವತ್ತು ಟಿಫನ್ಗೆ ಬೆಳಗ್ಗೆನೇ ಟೊಮೊಟೊ ಪಲಾವ್ ಮಾಡ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಅವಳಿಗೆ ಟಿಫನ್ನು ತಿನ್ನಿಸ್ಬಿಟ್ಟು ಮನೇಲಿ ಬಾಕ್ಸ್ಗೂ ಪ್ಯಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಬಾಕ್ಸ್ಗೆ ಫಸ್ಟು ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಈ ಪಲಾವ್ ಇಲ್ಲ ಟೊಮೊಟೊ ಬಾತ್, ವಾಂಗಿ ಬಾತ್ ಇದೆಲ್ಲ ಮಾಡಿದಾಗ ಅವಳಿಗೆ ಮೊಸರು ಕಂಪಲ್ಸರಿ ಇರಲೇಬೇಕು, ಇಲ್ಲ ಅಂತಂದರೆ ಅರ್ಧಕ್ಕೆ ಅರ್ಧನೂ ಊಟ ತಿನ್ನಲ್ಲ. ಸೊ ಹಾಗಾಗಿ ಬಾತ್ ಏನೇ ಮಾಡಿದ್ರು ಅದ್ರ ಜೊತೆ ಸ್ವಲ್ಪ ಮೊಸರನ್ನ ಪ್ಯಾಕ್ ಮಾಡಿ ಅದನ್ನು ಲಂಚ್ ಬ್ಯಾಗ್ಸ್ಗೆ ಕಳಿಸ್ತಾ ಇದ್ದೀನಿ. ಮತ್ತು ಇವತ್ತಿನ ಸ್ನ್ಯಾಕ್ಸ್ಗೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ತಿದ್ದೀನಿ. ಆಲ್ಮೋಸ್ಟ್ ನಾನು ಜಾಸ್ತಿ ಅವಳಿಗೆ ಡ್ರೈ ಫ್ರೂಟ್ಸ್ನೇ ಹಾಕೋದು, ಈ ಜಾಸ್ತಿ ಹಣ್ಣಿರ್ಬೋದು ಇದೆಲ್ಲ ಹಾಕಲ್ಲ, ಜಾಸ್ತಿ ಕಫನೇ ಇರುತ್ತೆ ಅವಳಿಗೆ, ಕೆಮ್ಮೆ ಇರುತ್ತಲ್ವ, ಹಾಗಾಗಿ. ಸೊ ಇವತ್ತು ಕೂಡ ಅದೇ ಪ್ಯಾಕ್ ಮಾಡಿ ಆ್ಯಸ್ ಯೂಶುವಲ್ ಅವಳು ಬಿಸಿನೀರು ಬಾಟಲೆಲ್ಲ ಪ್ಯಾಕ್ ಮಾಡಿ ಅವಳಿಗೂ ಊಟ ತಿನ್ನಿಸಿ ನಾನು ಸ್ವಲ್ಪ ಟಿಫನ್ ತಿನ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೀನಿ. ಆಲ್ರೆಡಿ ಟೈಮು ಒಂಬತ್ತುವರೆ ಆಗಿತ್ತು. ಅವಳನ್ನ ವ್ಯಾನಿಗೆ ಕಳಿಸಿಲ್ಲ ಇವತ್ತು, ಅವಳ ಟೀಚರ್ ಹತ್ರ ಮಾತಾಡಿ ಬಿಟ್ಬಿಟ್ಟು ಬರಬೇಕಿತ್ತಲ್ವ. ಸೊ ಹಾಗಾಗಿ ನಾವು ಹೋಗಿ ಅಲ್ಲೇ ಬಿಡಬೇಕಲ್ವ, ಅಷ್ಟರಲ್ಲೆಲ್ಲ ಕ್ಲಾಸ್ ರೂಮ್ಗೆಲ್ಲ ಅಲರ್ಟ್ ಆಗಲಿ ಮಕ್ಕಳು ಟೀಚರ್ಸ್ ಎಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಟಿಫನ್ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ನನಗೂ ಯಾವಾಗಲೂ ಈ ಟಿಫನ್ನಿಂದಾನೇ ತುಂಬ ಸುಸ್ತು, ಕಣ್ ತಿರುಗ್ದಂಗಾಗಿ ಎಲ್ಲಿ ಬೇಕಲ್ಲೇ ಕುತ್ಕೊಳ್ಳೋದು, ಸುಸ್ತಾಗಿ ಬಿದ್ದೋಗೋದು ಅನ್ನೋ ಥರ ಇತ್ತೀಚೆಗೆ ಜಾಸ್ತಿ ಆಗ್ತಿತ್ತಲ್ವ. ಸೊ ನಾನು ಸ್ವಲ್ಪ ಗಟ್ಟಿಯಾಗಿ ತಿನ್ಕೊಂಡ್ರೆ ಸರಿ ಆಗುತ್ತೆ ಅಂದ್ಬಿಟ್ಟು ಅವಳ ಜೊತೆನೇ ನಾನು ಟಿಫನ್ ಎಲ್ಲ ಮುಗಿಸ್ಕೊಂಡೆ. ಬಟ್ ನನ್ನ ಹಸ್ಬೆಂಡಿನ ತಿಂಡಿ ತಿಂದಿರಲಿಲ್ಲ. ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಮನೆಗೆ ತಿಂಡಿ ಎಲ್ಲ ತಿನ್ಕೊಂಡು ಹೋಗೋಣ, ನನಗೆ ಇಷ್ಟೊತ್ತಿಗೆ ಬೇಡ ಅಂದ್ಬಿಟ್ಟು ಅವರು ಸುತ್ತಮುತ್ತ ಹಂಗೆ ಓಡಾಡ್ತಾನೆ ಇದ್ದಾರೆ. ಅವರು ಜಸ್ಟ್ ಎದ್ದಿದ್ರು, ನಾನು ಪೆಕ್ಕುಮ್ಮ ಎದ್ದು ರೆಡಿ ಆಗಿದ್ವಿ. ಸೊ ಅವರು ಪೆಕ್ಕುಮ್ಮನ ಕೂರಿಸ್ಕೊಂಡು ಆ್ಯಸ್ ಯೂಶುವಲ್ ನಮ್ಮ ಗಾಡೀಲಿ ಹೊರಟ್ವಿ ಸ್ಕೂಲ್ಗೆ. ಸ್ಕೂಲ್ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ, ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಟೈಮ್ ಬೇಕಾಗುತ್ತೆ. ಅಷ್ಟರಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವತ್ತು ಲಾಸ್ಟ್ ಡೇ ಸ್ಕೂಲಿಂದ ಕರ್ಕೊಂಬರ್ಬೇಕಾಗಿರೋ ವೀಡಿಯೋಗೂ ಈ ವಿಡಿಯೋಗೂ ತುಂಬ ಡಿಫ್ರೆನ್ಸ್ ಇದೆ. ಅದರಲ್ಲೇ ಸುಸ್ತಾಗಿ ಬಿದೋಗೋ ಥರ ಕರ್ಕೊಂಬರ್ತಿದ್ದೆ, ಇವಾಗ ಸಖತ್ ನಗ್ತಾ ನಗ್ತಾ ಖುಷಿಯಾಗಿ ಹೋಗ್ತಿದ್ದಾಳೆ ಸ್ಕೂಲ್ಗೆ. ಆದರೆ ಅವಳಿಗೆ ಫೀವರ್ ಎಲ್ಲ ಕಮ್ಮಿ ಆಗಿದೆ, ಕೋಲ್ಡ್ ಕಮ್ಮಿ ಆಗಿದೆ, ಬಟ್ ಕಾಫ್ ಇನ್ನೂ ಕಮ್ಮಿ ಆಗಿಲ್ಲ. ಕಾಫು ಜಾಸ್ತಿ ಅವಳಿಗೆ ಲಂಗ್ಸ್ ಇನ್ಫೆಕ್ಷನ್ ಆಗಿತ್ತು ಕಾಫಿಂದ. ಸೊ ಹಾಗಾಗಿ ಮಿನಿಮಮ್ ಒನ್ ಮಂತ್ ಆದರೂ ಕಾಫ್ ಇದ್ದೇ ಇರುತ್ತೆ. ಸ್ವಲ್ಪ ಆಯಿಲ್ ಫುಡ್ಡು ಫುಡ್ ಕಡೆ ಮೇಂಟೈನ್ ಮಾಡಿಕೊಂಡ್ರೆ ಕ್ಲಿಯರ್ ಆಗೋಗುತ್ತೆ ಅಂತ ಹೇಳಿದ್ರು. ಸೊ ನಮ್ಮನೆಯವರು ಶಾರ್ಟ್ಸ್ ಹಾಕೊಂಡ್ಬಂದಿದ್ದಾರೆ ಇವತ್ತು, ಹಂಗಾಗಿ ಸ್ಕೂಲ್ ಕ್ಯಾಂಪಸಲ್ಲಿ ಅವ್ರಿಗೆ ಅಲೋ ಮಾಡಲಿಲ್ಲ. ನಾನು ನನ್ನ ಮಗಳು ಇಬ್ಬರೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟು ನಾವು ಡೈರೆಕ್ಟ್ ಪ್ರಿನ್ಸಿಪಲ್ ರೂಮ್ಗೆ ಹೋದ್ವಿ. ಅಲ್ಲಿ ಪ್ರಿನ್ಸಿಪಲ್ ಸ್ವಲ್ಪ ಹೊತ್ತು ಮಾತಾಡಿ ಅದಾದಮೇಲೆ ಕ್ಲಾಸ್ ಟೀಚರ್ನ ಕರೆಸಿ ಕೂಡ ಮಾತಾಡಿದ್ರು. ಬಟ್ ಆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಒಂಥರ ಅವರು ಫೋನೇ ನೋಡ್ತಾ ಇದ್ರೆ ನಾನು ವೀಡಿಯೋ ಮಾಡ್ಕೊಂಡ್ರೆ ಸರಿಯಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾನು ಮರ್ತೇ ಬಿಟ್ಟಿದ್ದೀನಿ ಅವಳಿಗೆ ಮಾಸ್ಕ್ ತೊಗೊಂಬರ್ಬೇಕು ಅಂತ. ಸ್ವೆಟರು, ಟೋಪಿ, ಬಿಸಿನೀರು ಎಲ್ಲ ಕೊಟ್ಟಿದ್ದೀನಿ, ಮಾಸ್ಕ್ ಮಾತ್ರ ತಂದಿಲ್ಲ. ಸೊ ಅವಳಿಗೆ ಮಾಸ್ಕ್ ತಂದು ಕೊಟ್ಬಿಡಿ ಅಂತ ಹೇಳಿದ್ರು. ಸೊ ಅವಳು ಬಾಯ್ ಮಾಡಿ ಅವಳು ಕ್ಲಾಸ್ ರೂಮ್ ಒಳಗಡೆ ಹೊರಟ್ಲು. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳಿ ಪಕ್ಕದಲ್ಲಿ ಯಾವುದಾದ್ರೂ ಶಾಪಲ್ಲಿ ಮಾಸ್ಕ್ ಇದ್ದರೆ ತೊಗೊಂಬ ಅಂದ್ಬಿಟ್ಟು ನಾನು ಮತ್ತು ನನ್ನ ಪಾಪು ಇಬ್ಬರೇ ಕೂತಿದ್ದೀವಿ. ಸ್ವಲ್ಪ ಬೇಜಾರಾಯಿತು, ಇಷ್ಟು ದಿವಸದಿಂದ ಒಟ್ಟಿಗೆ ಇದ್ಲು, ಇವಾಗ ಸಡನ್ನಾಗಿ ಸ್ಕೂಲಿಗೆ ಬಿಟ್ಟು ಹೋಗ್ತಿದ್ದೀನಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಯಾವುದೋ ನಿಯರ್ ಬೈ ಶಾಪಲ್ಲಿ ಮಾಸ್ಕ್ ಸಿಕ್ತು ಅಂತ ಈ ಮಾಸ್ಕ್ ತಗೊಬಂದಿದ್ದಾರೆ. ನನಗೆ ನೋಡಿದ ತಕ್ಷಣ ಗೊತ್ತಾಯ್ತು ಅವಳಿದ್ದು ಇಷ್ಟಪಡಲ್ಲ, ಹಾಕೊಳ್ಳಲ್ಲ ರೀ ಅಂತ ಹೇಳಿ ಆದರೂ ತಗೊಂಡು ಹೋದೆ. ಅವಳು ಆ ಮಾಸ್ಕ್ನ ಹಾಕೊಳ್ಳೋಕ್ಕೆ ರೆಡಿ ಇಲ್ಲ, ಅದು ಬ್ಲ್ಯಾಕ್ ಕಲರ್ ಇದೆ ನನಗೆ ಬೇಡ ಅಂತ. ಬಟ್ ಅವ್ರ ಮ್ಯಾಮ್ ಪಕ್ಕದಲ್ಲೇ ನಿಂತಿದ್ರಲ್ವಾ, ಸೊ ಮ್ಯಾಮ್ಗೆ ಹೇಳ್ತೀನಿ ಇವಾಗ ನೋಡು ಅಂದಿದ ತಕ್ಷಣ ಹಾಕೊಂಡು ಹೋದ್ಲು. ಅವಳನ್ನು ಕಳಿಸ್ಬಿಟ್ಟು ನಾವು ಮನೆ ಕಡೆ ಹೊರಡೋಣ ಅಂತ ಈಚೆ ಬಂದ್ವಿ. ಅಲ್ಲಿಂದ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಇಲ್ಲೇ ಸ್ವಲ್ಪ ಮಾತಾಡೋದ್ರಿಂದ ಟೈಮ್ ಆಗೋಯ್ತು, because ನಾವಿವತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು. ಯಾಕಂದರೆ ತಾಯಿ ಕಾರ್ಡ್ ಕಲೆಕ್ಟ್ ಮಾಡ್ಕೊಳ್ಳೋದು ಅಲ್ಲೇ ಅಲ್ವಾ. ನಮ್ಮೂರ್ ಕಡೆ ಎಲ್ಲ ಅಂಗನವಾಡಿಲೇ ತಾಯಿ ಕಾರ್ಡ್ ಎಲ್ಲ ಬರ್ದು ಕೊಡ್ತಾರೆ. ಬಟ್ ಇಲ್ಲಿ ಅಂಗನವಾಡಿಗೆ ಹೋಗಿ ವಿಚಾರಿಸೋದಕ್ಕೆ ತಾಯಿ ಕಾರ್ಡ್ ಖಾಲಿ ಆಗೋಗಿದೆ, ನೀವು ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಬ್ಬರು ಹೆಸರು ಹೇಳ್ತೀನಿ, ಅಲ್ಲಿ ಹೋಗಿ ಇಸ್ಕೊಳ್ಳಿ, ಅವ್ರು ಕೊಡ್ತಾರೆ ಅಂತ ಹೇಳಿದ್ರು. ಸೊ ಅದು ಇವತ್ತು ಅಲ್ಲಿ ಹೋಗಿ ಅಲ್ಲೆಲ್ಲ ಫಿಲಪ್ ಮಾಡಿಸಿ ಅದಾದಮೇಲೆ ಇವತ್ತು ಟಿ ಟಿ ಇಂಜೆಕ್ಷನ್ ಕಂಪಲ್ಸರಿ ಹಾಕಲೇಬೇಕಿತ್ತು. ಯಾಕಂದರೆ ಒಂದು ವೀಕಿಂದ ನಾಳೆ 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 ಅಂತ ಅಂದ್ಕೊಂಡು ಟೈಮ್ ಆಗಿಬಿಡತ್ತೆ, ನೀವು ಹಿಂಗೆ ಮಾಡಿದ್ರೆ ಆಗಲ್ಲ ಅಂತ ಹೇಳಿದ್ರಲ್ವಾ ಆಶಾ ವರ್ಕರ್. ಸೊ ಹಾಗಾಗಿ ಹೋಗೋಣ ಅಂತ ನಾವು ಆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನಾವು ಈ ನಡುವೆ ಮನೆಗೆ ಹೋಗಿ ನಮ್ಮ ಮನೆಯವರು ಕೂಡ ಟಿಫನ್ ಎಲ್ಲ ಮುಗಿಸಿ ಮತ್ತೆ ಹಾಸ್ಪಿಟಲ್ ರಿಪೋರ್ಟ್ಸ್ ಎಲ್ಲ ಎತ್ಕೊಂಡು ಹೋಗಿದ್ವಿ. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ, ನಾನು ಅಲ್ಲಿ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಆ ಹಾಸ್ಪಿಟಲಲ್ಲಿರೋರಂತೂ ತಾಯಿ ಕಾರ್ಡು ಕೊಡೋಕ್ಕೆ ಬೈತಾ ಇದ್ದಾರೆ. ಆ್ಯಕ್ಚುಲಿ ನಮಗೆ ಬೈತಾ ಇಲ್ಲ, ಅವ್ರಿಗೇನು ಕೆಲಸ ಮಾಡಲ್ವಾ, ಅವ್ರಿಗೆ ವಹಿಸಿರೋ ಕೆಲಸ ನಮ್ಮ ಹತ್ರ ಕಳ್ಸಿದಾರಲ್ಲ, ಪಾಪ ನಿಮಗೇನು ಗೊತ್ತಾಗುತ್ತೆ, ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿಗೆ ಓಡಾಡ್ಸಿದ್ರೆ ನಮಗೆ ಸರಿ ಆಗಲ್ಲ ಬಿಡಿ, ನಾನೇ ಬರ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊನೆಗೂ ಬರ್ಕೊಟ್ರು. ಅದಾದಮೇಲೆ ನಮಗೆ ಅಲ್ಲಿ ವೈದ್ಯಾಧಿಕಾರಿಗಳ ಸಹಿ ಅಂತ ಇರುತ್ತೆ, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ದೇ ಸಹಿ ಆಗಬೇಕು. ಸೊ ಹಾಗಾಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಸೈನ್ ಮಾಡಿಸ್ಕೊಳ್ಳೋಣ, ಒಂದ್ಸತಿ ಚೆಕಪ್ ಮಾಡಿಸ್ಕೊಂಡು ಸೈನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕ್ಯೂ ಅಲ್ಲಿ ನಿಂತು ಸೈನ್ ಮಾಡಿಸ್ದೆ. ಬಿ ಪಿ ಮತ್ತು ವೇಟ್ ಎಲ್ಲ ಚೆಕ್ ಮಾಡ್ತಾರಲ್ಲ, ಅದು ಚೆಕ್ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊಬೇಕಾದ್ರೆ ಅಲ್ಲಿರೋರು ಕೇಳೇ ಬಿಟ್ರು, ಯಾಕಪ್ಪ ವೀಡಿಯೋ ತೆಗಿತಿರೋದು ಅಂತ. ಹಂಗಾಗಿ ನಮ್ಮ ಮನೆಯವ್ರಿಗೆ ನಾನು ರೇಗಿಸ್ತಿದ್ದೀನಿ, ಗೊತ್ತಾಗ್ದಂಗೆ ವೀಡಿಯೋ ಮಾಡಬೇಕು, ನೀನು ಯಾಕೆ ಜೋರಾಗಿ ಎಲ್ಲರಿಗೂ ಕಾಣಂಗೆ ವೀಡಿಯೋ ಮಾಡಿದೆ ಅಂತ. ಸೊ ಅದಾದಮೇಲೆ ಅಲ್ಲಿಗೆ ವೀಡಿಯೋ ಸ್ಟಾಪ್ ಮಾಡಿ ಈಚೆ ಬಂದು ಒಂದು ಪ್ರೋಟೀನ್ ಪೌಡ್ರನ್ನ ಬರ್ಕೊಟ್ಟಿದ್ರು ಡಾಕ್ಟ್ರು. ಸ್ವಲ್ಪ ವೀಕ್ ಇದ್ದೀರಾ ನೀವು, ಫಸ್ಟು ಪ್ರೋಟೀನ್ ಪೌಡರ್ ಕುಡೀರಿ, ಇಷ್ಟೊಂದು ಬಿ ಪಿ ಲೋ ಇದೆ. ಆ್ಯಂಡ್ ಬ್ಲಡ್ ಟೆಸ್ಟ್ ಮಾಡಿದ್ರು ಅಲ್ಲಿ, ಮತ್ತು ಟಿ ಟಿ ಇಂಜೆಕ್ಷನ್ ಹಾಕಿದ್ರು. ಬ್ಲಡ್ ಟೆಸ್ಟಲ್ಲೂ ಕೂಡ ತುಂಬ ವೀಕ್ ಇದ್ದೀರಾ ಮೇಡಮ್, ಫಸ್ಟು ಈ ಪ್ರೋಟೀನ್ ತಗೊಳ್ಳಿ ಅಂತ ಕೊಟ್ಟರು. ಸೊ ಅದನ್ನು ತಗೊಂಡು ಮನೆ ಕಡೆ ರಿಟರ್ನ್ ಬಂದ್ವಿ.
ಮತ್ತೆ ತಿರ್ಗಾ ವಾಪಸ್ಸು ಮನೆಗೆ ಬಂದ್ವಿ. ಇವತ್ತು ಎರಡು ಸತಿ ಮನೆಯಿಂದ ಹೋಗಿ ಮತ್ತೆ ಎರಡು ಸತಿ ವಾಪಸ್ ಬಂದಂಗಾಯಿತು. ಸ್ಕೂಲಿಂದ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಒಂದು ಸತಿ ಮನೆಗೆ ಬಂದು ರಿಪೋರ್ಟ್ಸ್ ಎಲ್ಲ ತೊಗೊಂಡೋದ್ವಿ. ಮತ್ತೆ ಇವಾಗ ಹಾಸ್ಪಿಟ್ಲಿಂದ, ಅದು ಮಕ್ಳಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಮತ್ತೆ ಬಂದ್ವಿ. Because ಯಾಕಂದರೆ ನಮ್ಮ ಮನೆಯವರು ಹಾಫ್ ನಿಕ್ಕರ್ ಹಾಕ್ಕೊಂಡು ಬಂದ್ಬಿಟ್ಟಿದ್ದಾರೆ ಹಾಸ್ಪಿಟ್ಲಿಗೆ. ಸ್ಕೂಲಲ್ಲೂ ಅಲೋ ಮಾಡಲಿಲ್ಲ, ನಿಕ್ಕರ್ ಹಾಕಿದ್ದಾರೆ ಅಂದ್ಬಿಟ್ಟು. ಮತ್ತು ಹಾಸ್ಪಿಟ್ಲಲ್ಲೂ ಅಲೋ ಮಾಡಲಿಲ್ಲ. ಮತ್ತು ಇನ್ನು ಸ್ಕ್ಯಾನಿಂಗ್ ಸೆಂಟರ್ಗೆ ಹೋದರೆ ಮತ್ತೆ ಅಲ್ಲೇನಂತಾರೋ ಅಂತ ಅಂದ್ಬಿಟ್ಟು ಫಸ್ಟು ನೀವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ, ಆಮೇಲೆ ಹೋಗೋಣ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದಿದ್ದೀನಿ. ಇವತ್ತು ಎರಡೆರಡು ಸತಿ ಬರೀ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಓಡಾಡಿದ್ದೇ ಆಗೋಯ್ತು. ಸೊ ಇಲ್ಲಿ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಮತ್ತು ನೀರು ತೊಗೊಂಡು ಹೋಗಬೇಕಿತ್ತು. ಸ್ಕ್ಯಾನಿಂಗಲ್ಲಿ ತುಂಬ ಹೊಟ್ಟೆ ತುಂಬ ನೀರು ಕುಡಿಬೇಕಿತ್ತಲ್ಲ, ಸೊ ನಾವು ನೀರು ನೀರು ಬಾಟ್ಲು ತೊಗೊಂಡು ಹೋಗಿರಲಿಲ್ಲ. ನೀರು ತೊಗೊಂಡು ಅವ್ರಿಗೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಹೊರಡೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ್ದೀವಿ. ಸೊ ಆನ್ the way ಮತ್ತೆ ಹೋಗ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿಂದ ಹೊರಡಬೇಕಾದ್ರೆ ಡಬಲ್ ಮಾಸ್ಕ್ ನನಗೆ. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ತುಂಬ ಸ್ಮೆಲ್ ಇತ್ತು, ಬ್ಯಾಡ್ ಸ್ಮೆಲ್ಲು. ಸೊ ಅಲ್ಲಿ ಹೇಳ್ತಾನೆ ಇದೆ ಮಾಸ್ಕ್ ತರಬೇಕಿತ್ತು ಅಂತ. ಸೊ ಇವಾಗ ಒಂದಲ್ಲ ಎರಡು ಮಾಸ್ಕ್ ತಗೋ, ಮುಖ ಎಲ್ಲ ಡಸ್ಟ್ ಆಗುತ್ತೆ ನಿನಗೆ, ವೇಲು ಕಟ್ಕೊ ಅಂತ ಹೇಳ್ಬಿಟ್ಟು ಕಟ್ಟಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ನನಗೆ ಈ ಥರ ಎಲ್ಲ ಕವರ್ ಮಾಡ್ಕೊಂಡೋದ್ರೆ ಇಷ್ಟ ಆಗಲ್ಲ, ಗಾಳೀಲಿ ನೀಟಾಗಿ ಆರಾಮಾಗಿ ಹೋದರೆ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯವ್ರು ಬಿಡಬೇಕಲ್ಲ, ಕಟ್ಕೋ, ಸುಮ್ಮನೆ ಡಸ್ಟ್ ಆಗುತ್ತೆ, ಕೆಮ್ಮ ಮೊದಲೇ ಇದೆ ಅಂತ ಕಟ್ಸಿದ್ರು. ಬಟ್ ನನಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಬೇರೆ ಸ್ಕ್ಯಾನಿಂಗ್ ಸೆಂಟರ್ ಹೇಳಿದ್ರು, ಎಮ್ ಕೆ ಟೆಸ್ಲಾ ಅಂತ ನೆಲಮಂಗ್ಲದಲ್ಲಿದೆ, ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಮಾಡಿಸ್ಕೊಳ್ಳೋದಲ್ವಾ ಅಂದ್ಬಿಟ್ಟು. ಸೊ ಆ್ಯಸ್ ಯೂಶುವಲ್ ಹೆಂಗೂ ನೆಲಮಂಗ್ಲನೇ ಅಲ್ವಾ ಮಾಡ್ಸೋದು, ಇವತ್ತು ಈ ಸತಿ ಒಂದ್ಸತಿ ಟ್ರೈ ಮಾಡೋಣ ಅಂತ ಅಲ್ಲಿ ಹೋಗಿ ನೋಡಿದ್ರೆ ಯಪ್ಪ ರಾಮ, ಅಲ್ಲಿ ಅಂತೂ ಸಖತ್ ಜನ. ನಾ ಹೋದಾಗ ಆಲ್ಮೋಸ್ಟ್ ಒಂದು ಹನ್ನೆರಡು ಹನ್ನೆರಡುವರೆ ಆಗಿತ್ತು. ನಾಲ್ಕು ಗಂಟೆ ಆಗುತ್ತೆ ನಿಮ್ಮ ಸ್ಕ್ಯಾನಿಂಗ್ ಟೈಮಿಗೆ ವೇಟ್ ಮಾಡ್ತೀರಾ ಅಂತ ಕೇಳಿದ್ರು. ಯಾಕೆ ಅಂತ ನೋಡಿದ್ರೆ ಒಳಗಡೆ ಅಂತೂ ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಹೊರಗಡೆ ಎಲ್ಲ ಕುತ್ಕೊಂಡಿದ್ದಾರೆ. ಅಟ್ಲೀಸ್ಟ್ ನಾವು ಕುತ್ಕೊಳ್ಳೋಣ ಅಂದರೆ ಹೊರಗಡೆ ಮಲ್ಕೊಂಡೇ ಬಿಟ್ಟಿದ್ದಾರೆ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಅನ್ನೋ ಥರ ಫುಲ್ಲು ರಶ್ ಆಗಿಬಿಟ್ಟಿತ್ತು ಆ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತೂ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಟ್ವಿನ್ಸ್ ಬೇಬಿ ಪ್ರೆಗ್ನೆಂಟ್ಗಳು ಮೂರು ಜನ ಇದ್ದಾರೆ ಮೇಡಮ್, ಅವ್ರದ್ದೇ ತುಂಬ ಟೈಮ್ ಆಗುತ್ತೆ, ಮಿನಿಮಮ್ ಅಂದರು ನಿಮ್ಮದು ನಾಲ್ಕು ಗಂಟೆ ಮೇಲೆ ಆಗುತ್ತೆ, ಕಾಯ್ತೀರಾ ಅಂದರು. ಸೊ ನನಗೆ ಅಷ್ಟೊಂದು ಕಾಯೋಕ್ಕಾಗಲ್ಲ, ಅಷ್ಟೊತ್ತು ಕಾಯ್ದರೆ ಪಿಕ್ಕಮ್ಮ ಕೂಡ ಸ್ಕೂಲಿಂದ ಬಂದುಬಿಡ್ತಾಳೆ ಅಂದ್ಬಿಟ್ಟು ಆ್ಯಸ್ ಯೂಶುವಲ್ ನಾವು ಯಾವಾಗಲೂ ಮಾಡಿಸ್ತಿರ್ತೀವಲ್ವ, ಲಾಸ್ಟ್ ಟೈಮ್ ಸ್ಕ್ಯಾನಿಂಗ್ ಮಾಡಿದ ಸೆಂಟರ್ ಇತ್ತಲ್ಲ ಲೋಟಸ್ ಸ್ಕ್ಯಾನಿಂಗ್ ಸೆಂಟರ್, ಅಲ್ಲಿಗೆ ಹೊರಟ್ವಿ. ಮತ್ತೆ ಅಲ್ಲಿಂದ ಅಷ್ಟರಲ್ಲಿ ಹೊರಡೋ ಅಷ್ಟರಲ್ಲಿ ಸಖತ್ತು ಸುಸ್ತಾಗೋಯ್ತು. ಬಿಸಿಲಿಗೋ ಎಂತ್ಕೋ ಇಲ್ಲ ಊಟ ಟೈಮ್ ಆಯ್ತಲ್ಲ ಅದಕ್ಕೋ, ಅವ್ರು ಟಿ ಟಿ ಇಂಜೆಕ್ಷನ್ ಹಾಕಿಸ್ಕೊಂಡಿದ್ಕೋ, ಇಲ್ಲ ಅಂತಂದರೆ ಬ್ಲಡ್ ಟೆಸ್ಟ್ಗೆ ಬ್ಲಡ್ ಡ್ರಾ ಮಾಡ್ಕೊಂಡಿದ್ರು, ಅದು ಎರಡು ಟೈಮು ಡ್ರಾ ಮಾಡ್ಕೊಂಡ್ರು, ಅದಕ್ಕೂ ಏನೋ ಸಖತ್ ಸುಸ್ತಾಗ್ತಾನೆ ಇತ್ತು. ಈ ಲೋಟಸಲ್ಲಿ ಹೋಗಿ ನೋಡಿದ್ರೆ ಇಲ್ಲಂತೂ ಅದೇ ಕತೆ. ಚಪ್ಪಲಿಗಳು ನೋಡ್ತಿರ್ಬೋದು ಈಚ್ ಕಡೆ ನೀವಂತೂ, ಇವರು one and half an hour ಆಗುತ್ತೆ, ವೇಟ್ ಮಾಡಲೇಬೇಕು ಮೇಡಮ್ ಅಂದರು. ಅಲ್ಲಿ ಒಳಗಡೆ ಅಂತೂ ಕೂರಕ್ಕೂ ಜಾಗ ಇಲ್ಲ. ಸೊ ನಾನು ಬಂದಿಲ್ಲಿ ನಮ್ಮ ಸ್ಕೂಟಿ ಹತ್ರ ಇನ್ನೊಂದು ಸ್ಕೂಟಿ ನಿಂತಿತ್ತು, ಸೊ ಅಲ್ಲಿ ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟೆ. ಅಲ್ಲಿ ಸಖತ್ ಸುಸ್ತಾಯಿತು. ಆ ವಿಡಿಯೋ ಕ್ಲಿಪ್ಪಿಂಗ್ ನಾನು ತಗೊಂಡಿಲ್ಲ, ಹೆಂಗೆ ಸುಸ್ತಾಯಿತು ಅಂತಂದರೆ ಫುಲ್ಲು ಬೇವತ್ತೋಗ್ಬಿಟ್ಟಿದ್ದೀನಿ. ನಾನು ಒಂದು ಖಾಲಿ ಅಂಗಡಿ ಹತ್ರ ಸುಮ್ಮನೆ ಸೀದಾ ಮಲ್ಕೊಂಡೇ ಬಿಟ್ಟೆ. ನಮ್ಮ ಮನೆಯವರು ಭುಜದ ಮೇಲೆ ಆಗ್ತಾನೆ ಇಲ್ಲ ನನಗೆ, ಈ ಥರ ಆಗುತ್ತೆ ಅಂತ ಗೊತ್ತು ನನಗೆ, ಅದಕ್ಕೆ ಟೂ ವೀಲರಲ್ಲಿ ಬರಲ್ಲ ಅಂತ. ಸೊ ಇಲ್ಲ ಊಟ ಟೈಮ್ ಆಯ್ತಲ್ಲ ಅದಕ್ಕೆ ಹೆಂಗೆ ಆಗ್ತಿದೆ ಅಂತ ಅಂದ್ಬಿಟ್ಟು ಅಲ್ಲೇ ಊಟ ತಿನ್ಕೊಂಬಿಟ್ಟು ಬಂದ್ಬಿಡೋಣ ಬಾ, ಇನ್ನು ಒಂದೂವರೆ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋದರು. ನಾನಾದರೆ ಹೆಂಗೋ ವೀಡಿಯೋ ಮಾಡ್ಕೊಂಬಿಡ್ತೀನಿ, ಅವರು ಬೆಳಗ್ಗೆಯಿನ ಹಾಸ್ಪಿಟ್ಲಲ್ಲಿ ಹಂಗೆ ಹೇಳ್ಸ್ಕೊಂಡಿದ್ರಲ್ಲ, ಹಾಗಾಗಿ ಅವ್ರು ಯಾವುದೋ ವೀಡಿಯೋ ಮಾಡ್ತಾನೆ ಇರಲಿಲ್ಲ, ಸುಮ್ಮನೆ ಕೂತಿದ್ರು. ಅದ್ರಲ್ಲಿ ಬೇರೆ ನಾನು ಆಗ್ತಿಲ್ಲ ಆಗ್ತಿಲ್ಲ ಅಂತಿದ್ನಲ್ಲ, ಸೊ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ರು. ಹಿಂಗೆ ಅಂದರೆ ಅರ್ಧ ದೋಸೆ ತಿಂದಿದ್ದೀನಿ, ಅರ್ಧ ದೋಸೆ ತಟ್ಟೆಲೇ ಇದೆ, ಕೈ ಹಂಗೆ ತೊಳಿದೇನೆ ಇಟ್ಕೊಂಡ್ಬಿಟ್ಟು ಅದೇ ಟೇಬಲ್ ಮೇಲೆ ಸೀದಾ ಮಲ್ಕೊಂಡ್ಬಿಟ್ಟೆ. ಅಷ್ಟು ಆಗ್ತಾನೆ ಇರಲಿಲ್ಲ, ಸುಸ್ತಾಗ್ತಿತ್ತು. ಮತ್ತೆ ಬಂದು ಸ್ಕ್ಯಾನಿಂಗ್ ಸೆಂಟರ್ಗೆ ವೆಯ್ಟ್ ಮಾಡಿ ಅದಾದಮೇಲೆ ಸ್ಕ್ಯಾನಿಂಗ್ ಎಲ್ಲ ಮುಗಿಸ್ಕೊಂಡು ಏನೋ ಡಬಲ್ ಇನ್ಫೆಕ್ಷನ್ ಬ್ಲಡ್ ಟೆಸ್ಟು ಅಂತ ಏನೋ ಹೇಳಿದ್ರು. ಅದು ನಾವು ಬ್ಲಡ್ ಕೊಟ್ಟು ಟ್ವೆಂಟಿ ಫೋರ್ ಅವರ್ ಆದಮೇಲೆ ರಿಪೋರ್ಟ್ ಬರುತ್ತಂತೆ, ನಮ್ಮಿಂದ ಮಗುಗೆ ಬ್ಲಡ್ ಸರ್ಕ್ಯುಲೇಷನ್ ಹೇಗಾಗ್ತಿದೆ ಅನ್ನೋದನ್ನು ಫೈಂಡ್ ಔಟ್ ಮಾಡೋಕ್ಕಂತೆ. ಸೇಮ್ ಇವರು ಡಾಕ್ಟ್ರು ಹಂಗೆ ಹೇಳಿದ್ರಲ್ವ ಜೆ ಪಿ ಹಾಸ್ಪಿಟಲಲ್ಲೂ ತುಂಬ ವೀಕ್ ಇದ್ದಾರೆ ಮೇಡಮ್, ಈಗಂತೂ ತುಂಬ ಹುಷಾರಿಲ್ದಿರೋದ್ರಿಂದ ಮಗುಗೂ ನಿಮಗೂ ತುಂಬ ಸುಸ್ತಾಗಿದೆ, ಸೊ ಸ್ಕ್ಯಾನಿಂಗಲ್ಲೂ ಹಾಗೆ ಇದೆ ಅಂದ್ಬಿಟ್ಟು ಮತ್ತೆ ಬ್ಲಡ್ ಟೆಸ್ಟ್ನ ಬರೆದ್ರು. ಬೆಳಗ್ಗೆಯಿಂದ ಲೆಫ್ಟ್ ಹ್ಯಾಂಡಲ್ಲಿ ಡ್ರಾ ಮಾಡಿದ್ದಾರೆ, ಇವಾಗ ರೈಟ್ ಹ್ಯಾಂಡಲ್ಲಿ ಡ್ರಾ ಮಾಡ್ತಿದ್ದಾರೆ. ನನಗಂತೂ ಯಪ್ಪ ಹಿಂಗಾಗ್ಬಿಡ್ತು ಗೊತ್ತಾಥೋ, ಎಲ್ಲರಿಗೂ ಹಿಂಗೆ ಆಗುತ್ತಾ, ನಾನು ಒಬ್ಳಿಗೆ ಮಾತ್ರ ಹಿಂಗೆ ಆಗುತ್ತಾ ಅನ್ನೋ ಅಷ್ಟು ಬೇಜಾರಾಗೋಯ್ತು. ಬಟ್ ಅಲ್ಲಿ ನನಗೊಬ್ಬರು ಫ್ರೆಂಡ್ಲಿಯಾಗಿ ನೀಟಾಗಿ ಮಾತಾಡ್ಸಿದ್ರು. ಅವ್ರಿಗೆ ಮೂರು ಜನ ಹೆಣ್ಮಕ್ಳಂತೆ, ನಾಲ್ಕನೇ ಬೇಬಿಗೆ ಸ್ಕ್ಯಾನಿಂಗಿಗೆ ಬಂದಿದ್ದಾರೆ ಅವರು. ಪಾಪ ಹಳ್ಳಿಯವರು ಅನಿಸುತ್ತೆ. ಸೊ ಅವ್ರು ನೋಡಿದ್ರೇ ಗೊತ್ತಾಗುತ್ತಾ, ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು.
ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿ ಆ ಬಾಟಲಲ್ಲೆಲ್ಲ ನೀರು ಖಾಲಿ ಆಗೋವರೆಗೂ ಸುಸ್ತೆಲ್ಲ ಸುಧಾರಿಸ್ಕೊಂಡು ಆಮೇಲೆ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅವ್ರು ನೋಡಿದ್ರಲ್ಲ, ನಾನು ಅವಾಗೆ ಅಂಗಡಿ ಹತ್ರ ಮಲ್ಕೊಂಡ್ಬಿಟ್ಟಿದ್ದಿದ್ದು. ಹಾಗಾಗಿ ಇವಾಗ ಬಂದು ಈಚೆ ಮಾತಾಡಿಸ್ತಾ ಇದ್ದಾರೆ. ಸದ್ಯ ನೀವು ನಿಮ್ಮ ಮನೆಯವ್ರ ಜೊತೆ ಬಂದಿದ್ದೀರಾ, ಹುಷಾರಾಗಿ ಹೋಗಿ. ನಾನು ನೋಡಿ ಒಬ್ಬಳೇ ಬಂದಿದ್ದೀನಿ, ನೀವು ಆರಾಮಾಗಿ ಹೋಗಿ ಬೇಗ ಮನೆ ಸೇರ್ಕೊಳ್ಳಿ, ಬಿಸಿಲು ಬಂದ್ಬಿಟ್ಟಿದೆ ಅಂತ ಎಲ್ಲ ಹೇಳಿ ಕಳಿಸ್ತಾ ಇದ್ರು. ಸೊ ಅದಾದಮೇಲೆ ನಾವು ನೆಲಮಂಗ್ಲದಲ್ಲೇ ಸ್ವಲ್ಪ ಏನಾದರೂ ತೊಗೊಳ್ಳೋಣ ಅಂತ ನೋಡಿ ಜೋಳ ತಗೊಂತಿದ್ದಾರೆ ನಮ್ಮ ಮನೆಯವರು. Because ಅದು ಅವ್ರಿಗೆಲ್ಲ ಅಷ್ಟಿಷ್ಟ ಆಗಲ್ಲ, ನನಗಿಷ್ಟ. ಈ ಊರ ಕಡೆ ಸಿಗೋ ಜೋಳ, ಹಲಸಿನ ಹಣ್ಣು, ಗೆಣಸು, ಕಡಲೆಕಾಯಿ ಇದೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಸೊ ನೋಡಿದ ತಕ್ಷಣ ನಿಲ್ಲಿಸಿ ತೊಗೊಂಡೋಗೋಣ ಅಂದ್ಬಿಟ್ಟು ಅಲ್ಲೇ ತೊಗೊಂಡು ಎತ್ತಿಟ್ಕೊತಾ ಇದ್ದಾರೆ. But scanning, blood test, scanning report ಇಸ್ಕೊಂಡ್ವಿ. Blood test ನಾಳೆ ಪಿ ಡಿ ಎಫ್ ಮಾಡ್ತೀನಿ ಅಂತ ಅಂದರು. ಇದೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನನಗೆ ಆ ಬಿಸಿಲಿಗೆ ಸಖತ್ ಸುಸ್ತಾಗ್ತಾ ಇದೆ. ನೆಲಮಂಗ್ಲವರೆಗೂ ಬಂದಿದ್ದೀವಿ, ಎಲ್ಲೆಲ್ಲಿ ನೋಡಿದ್ರು ಒಂದೇ ಒಂದು ಎಳ್ನೀರಿಲ್ಲ. ಇದೇನಪ್ಪ ಕಾಲ ಹಿಂಗಾಯ್ತು ಅನ್ಸ್ಬಿಡ್ತು.
ಇವಾಗ ಜಸ್ಟ್ ಬಂದ್ವಿ ಮನೆಗೆ ನೆಲಮಂಗ್ಲದಿಂದ. ತುಂಬ ಮಳೆ ಬರ್ತಾಯಿತ್ತು, ಹಂಗಾಗಿ ವಿಡಿಯೋನ ಅಲ್ಲಿಂದ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿಂದ ಲಾಸ್ಟ್ ಮಾಡಿಬಿಟ್ಟು ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹೋಗಿ ಇಲ್ಲಿ ಟಿ ಟಿ ಇಂಜೆಕ್ಷನ್ ಹಾಕಿದ್ರು, ಮತ್ತು ಇಲ್ಲಿ ಬ್ಲಡ್ ಡ್ರಾ ಮಾಡಿಕೊಂಡ್ರು, ಏನೋ ಟೆಸ್ಟ್ಗೋಸ್ಕರ, ಬ್ಲಡ್ ಟೆಸ್ಟ್ಗೆ. ಆ್ಯಂಡ್ ಇವಾಗ ಇಲ್ಲಿ ಲ್ಯಾಬ್ಗೆ ಹೋಗ್ಬಿಟ್ಟು ಈ ಕೈಯಲ್ಲಿ ಬ್ಲಡ್ ಡ್ರಾ ಮಾಡ್ಕೊಂಡವ್ರೆ. ಈ ಕಡೆ ಕೈ, ಈ ಕಡೆ ಕೈ, ಎರಡು ಕೈಯೂ ನೋವು ಹೊತ್ಕೊಂಡ್ಬಿಟ್ಟೈತೆ. ಅದರಲ್ಲಂತೂ ಟಿ ಟಿ ಇಂಜೆಕ್ಷನ್ ಅಂತೂ ಸಖತ್ ನೋವಾಗ್ಬಿಟ್ಟೈತೆ. ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೈಕಲ್ಲಿ ಹೋಗಿದ್ರಿಂದ ಮುಖ ಹಿಂಗೆಲ್ಲ ಮುಟ್ತಾ ಇದ್ರೆ ಫುಲ್ಲು ಡಸ್ಟ್ ಡಸ್ಟ್, ಒಂದೊಂದ್ಸತಿ ಅನ್ಸೇ ಬಿಡುತ್ತೆ ಯಾಕಪ್ಪ ಈ ಪ್ರೆಗ್ನೆನ್ಸಿ ಇದೆಲ್ಲ ಅಂತ. ಈಗ ಈ ಕಡೆ ಕೈ ಎತ್ತಕ್ಕೂ ನೋವಾಗ್ತಿದೆ, ಈ ಕಡೆ ಕೈ ಎತ್ತಕ್ಕೂ ನೋವಾಗ್ತಿದೆ. ಟಿ ಟಿ ಇಂಜೆಕ್ಷನ್ ಹಾಕಿರೋ ಕಡೆ ಮಾತ್ರ ಒಂದು ಟೂ ಡೇಸ್ ಕೆಲಸ ಮಾಡೋಕೆ ಹೋಗ್ಬಿಡಿ, ಬೇಗ ಕೈ ಊತ ಬಂದ್ಬಿಡುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂದಿದ್ರು. ಸರಿ, ಆ ಕಡೆ ಬ್ಲಡ್ ಟೆಸ್ಟ್ ಡ್ರಾ ಮಾಡಿದಾರಲ್ಲ ಬೆಳಗ್ಗೆ ಅಂತ ಹೇಳಿದ್ದಕ್ಕೆ ಅವ್ರು ಇವಾಗ ಈ ಕಡೆ ಡ್ರಾ ಮಾಡ್ಕೊಂಡ್ರು. ಎರಡು ಕೈನೂ ಒಟ್ಟು ಹ್ಯಾಂಡಿಕ್ಯಾಪ್ ಥರ ಎದಕ್ಕೂ ಯೂಸ್ ಮಾಡಬಾರ್ದು ಅನ್ನೋ ಥರ ಮಾಡಿ ಕಳಿಸ್ಬಿಟ್ಟವ್ರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಏನು ಅಂದರೆ ಇಲ್ಲಷ್ಟೇ ಚಿಕ್ಕದಾಗಿ ಹಿಂಗೆ ಪಂಚ್ ಮಾಡಿಬಿಟ್ಟು ಬ್ಲಡ್ ತಗೊಂಡ್ರು. ಅವ್ರಿಗೆ ಫುಲ್ಲು ಇಲ್ಲಿಂದ ಇಲ್ಲಿಗೆ ಸೀಳಿಬಿಟ್ಟು ಬ್ಲಡ್ ತಗೋಬೇಕಾಗಿತ್ತು, ಅವಾಗ ಗೊತ್ತಾಗೋದು ನಮ್ಮ ಕಷ್ಟ ಎಷ್ಟು ಅಂದ್ಬಿಟ್ಟು. ಸೊ ಅವ್ರಿಗೆ ಇಷ್ಟು ಮಾತ್ರ ಬ್ಲಡ್ ತಗೊಂಡು ಬ್ಲಡ್ ಟೆಸ್ಟ್ ಮಾಡಿದ್ರು. ಅದೇನು ಟೆಸ್ಟ್ ಅಂತ ಗೊತ್ತಿಲ್ಲ. ಆ ರಿಪೋರ್ಟು ತ್ರೀ ಡೇಸ್ ಆದಮೇಲೆ ಇಸ್ಕೊಬೇಕಂತೆ. ಒಂದು ಇವಾಗ ಲ್ಯಾಬಲ್ಲಿ ಟೆಸ್ಟ್ ಮಾಡಿದ್ವಲ್ಲ, ಪ್ರೈವೇಟ್ ಲ್ಯಾಬಲ್ಲಿ, ಅದನ್ನು ನಾಳೆ ಈವ್ನಿಂಗ್ ಅಂದರೆ ಮಗುಗೆ ಮತ್ತು ತಾಯಿಗೆ ಹೇಗೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿದೆಯಾ, ಯಾವ ರೀತಿ ಆಗ್ತಿದೆ ಅಂತ ಚೆಕ್ ಮಾಡೋದಕ್ಕೆ ಬ್ಲಡ್ ತೊಗೊಂಡು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಚೆಕ್ ಮಾಡ್ತಾರಂತೆ. ನಾವು ಇವತ್ತು ಎರಡು ಗಂಟೆಗೆ ಬ್ಲಡ್ ಕೊಟ್ಟಿದ್ದೀವಿ ಅಂದರೆ ನಾಳೆ ಸಾಯಂಕಾಲ ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಎರಡರದ್ದು ಬ್ಲಡ್ ರಿಪೋರ್ಟ್ ಬಂದಿಲ್ಲ, ಬರೀ ಸ್ಕ್ಯಾನಿಂಗ್ ರಿಪೋರ್ಟ್ ಅಷ್ಟೇ ತೊಗೊಂಬಂದಿದ್ದೀವಿ ಇವತ್ತು. ಸೊ ಮಳೆ ಮನೆಗೆ ಬಂದಿದ್ದೀವಿ ಇವಾಗ. ಟೈಮ್ ಒಂದು ಮೂರುವರೆ ಆಗಿದೆ. ಇನ್ನು ನನ್ನ ಮಗಳು ಸ್ಕೂಲಿಂದ ಬಂದಿಲ್ಲ. ಈ ಮಳೆ ಬೇರೆ ತುಂಬ ಜೋರಾಗಿ ಬರ್ತಾ ಇದೆ. ಸೊ ಇವಾಗ ವಿಡಿಯೋ ಲಾಸ್ಟ್ ಮಾಡಿ ಅವಳನ್ನ ಸ್ಕೂಲಿಂದ ಕರ್ಕೊಂಬಂದು ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅವಳು ಬರೋ ಅಷ್ಟ್ರಲ್ಲಿ ಸ್ವಲ್ಪ ಮಲ್ಕೊಂಡು ರೆಸ್ಟ್ ತೊಗೊಳ್ಳೋಣ ಅಂತ ಮಲ್ಕೊಂಡು ಎದ್ದೇಳೋ ಅಷ್ಟರಲ್ಲಿ ಲೆಫ್ಟ್ ಹ್ಯಾಂಡ್ ಅಂತೂ ಫುಲ್ ಊದ್ಕೊಂಡೇ ಬಿಟ್ಟಿದೆ. ಅವ್ರು ಹೇಳಿದ್ರು ಜಾಸ್ತಿ ಏನಾದ್ರು ಕೆಲಸ ಮಾಡಿದ್ರೆ ಟಿ ಟಿ ಇಂಜೆಕ್ಷನ್ ಹಾಕಿರೋದ್ರಿಂದ ಬೇಗ ಕೈ ಊತ ಬಂದ್ಬಿಡುತ್ತೆ, ಅಷ್ಟು ಕೆಲಸ ಮಾಡಿಬಿಡಿ ರೆಸ್ಟ್ ಮಾಡಿ ಅಂತ. ಸೇಮ್ ಹಂಗೆ ಆಗ್ಬಿಟ್ಟಿತ್ತು. ರೈಟ್ ಹ್ಯಾಂಡಲ್ಲಿ ಏನಾದರೂ ಕೆಲಸ ಮಾಡೋಣ ಅಂತಂದರೆ ಬ್ಲಡ್ ಡ್ರಾ ಮಾಡಿರೋದು ಎರಡೆರಡು ಟೈಮು ಸಖತ್ ಹಿಂಸೆ ಆಗೋಯ್ತು. ಸೊ ಹಾಗಾಗಿ ನನಗೆ ನಾನು ಮಾಡಿದ ಅಡುಗೆ ತಿನ್ನೋದಕ್ಕೆ ಆಗ್ತಾನೆ ಇಲ್ಲ ಅಂತ ಇತ್ತೀಚೆಗೆ ತುಂಬ ಕಡೆ ಹೇಳಿದ್ನಲ್ವಾ. ಸೊ ಇವತ್ತು ನಮ್ಮ ಮನೆಯವರೇನೆ ಚಿಕನ್ ಮಾಡಿಕೊಡ್ತಾ ಇದ್ದಾರೆ ನನಗೆ. ಹೆಂಗೆ ಅಂತ ಅಂದರೆ ಎಷ್ಟೊಂದು ವಿಡಿಯೋ ಪಾಪ ನನ್ನ ಮಗಳೇ ಮಾಡಿದ್ದಾಳೆ. ಈಗ ನಾನು ಹೋಗಪ್ಪ ಮಾಡ್ಕೊಂಬ ಪಾಪ, ಇವಾಗ ಏನು ಮಾಡ್ತಿದ್ದೆ ಹೋಗಿ ವಿಡಿಯೋ ಮಾಡ್ಕೊಂಬ ವಿಡಿಯೋ ಹಾಕೋಣ ಅಂತ ಕಳಿಸ್ತಿದ್ದೆ. ನನಗೆ ಲೆಫ್ಟ್ ಹ್ಯಾಂಡಲ್ಲಂತೂ ಈವನ್ ಒಂದು ಟಿ ವಿ ರಿಮೋಟ್ ಕೂಡ ಇಟ್ಕೊಳಕ್ಕಾಗ್ತಿಲ್ಲ, ಅದನ್ನು ಅಳ್ಳಾಡ್ಸೋಕ್ಕೂ ಆಗ್ತಿಲ್ಲ, ಅಷ್ಟು ಊದ್ಕೊಂಡು ಪೇಯ್ನ್ ಆಗ್ಬಿಡ್ತು ಆ ಇಂಜೆಕ್ಷನ್ ಹಾಕಿದ ಜಾಗ. ಶೋಲ್ಡರ್ಗೆ ಇಂಜೆಕ್ಷನ್ ಹಾಕ್ತಾರಲ್ಲ, ಸೊ ಟೀ ಶರ್ಟ್ ತೋಳು ಕೂಡ ಟೈಟ್ ಆಗೋಷ್ಟು ಊದ್ಕೊಂಡ್ಬಿಡ್ತು. ಅದಾದಮೇಲೆ ನಾನು ನೋವು ನೋವು ಅಂತ ಸುಮ್ಮನೆ ಹಿಂಸೆ ಮಾಡ್ತಿದ್ನಲ್ಲ, ಸೊ ಅವರು ಕೇಳೋದು ಮಾಡ್ಕೊಂಡು ಹೋಗೋದು, ಏನು ಹಾಕಬೇಕು ಏನು ಬಿಡಬೇಕು ಅಂತ. ಇಲ್ಲಿ ಎರಡು ಥರದ್ದು ಚಿಕನ್ ತೊಗೊಂಬಂದಿದ್ದಾರೆ, ಫಾರಮ್ ಕೋಳಿ, ಬಾಯ್ಲರ್ ಕೋಳಿ. ಅದರಲ್ಲಿ ಫಾರಮ್ ಕೋಳಿಲಿ ಸಾಂಬಾರು ಮಾಡ್ತಾ ಇದ್ದಾರೆ. ಅದನ್ನು ಆಲ್ರೆಡಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಒಂದು ಐದಾರು ವಿಷಲ್ ಓಡಿಸ್ಕೋಬೇಕಲ್ಲ, ಅದೆಲ್ಲ ಬೇಯ್ದು ಹೋಗಲ್ಲ ಅಲ್ವಾ, ಸೊ ಕುಕ್ಕರ್ಗೆ ಹಾಕಿ ವಿಷಲ್ ಓಡಿಸ್ಕೊಂಡಿದ್ದಾರೆ. ಅದನ್ನು ನನ್ನ ಮಗಳಿಗೆ ನನಗೆ ಸ್ವಲ್ಪ ಹಾಕೊಟ್ರು, ತಿನ್ನಿ ಹೀಗೆ ಬೆಳ್ಳುಳ್ಳಿ ಖಾರದಲ್ಲಿ ಶುಂಠಿ ಈರುಳ್ಳಿ ಖಾರದಲ್ಲಿ ತಿಂದ್ರೇ ಟೇಸ್ಟು ಅಂತ ಅಂದ್ಬಿಟ್ಟು. ನನಗೆ ಅದು ತಿನ್ನೋಕೆ ಇಷ್ಟ ಆಗಲಿಲ್ಲ, ನನ್ನ ಮಗಳು ಮಾತ್ರ ತಿನ್ಕೊಂಡ್ಲು. ಅದಾದಮೇಲೆ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ ಅವರು. ಅನ್ನ ಸಾಂಬಾರು ಮತ್ತು ಮುದ್ದೆ, ಇದ್ರ ಜೊತೆ ಬಾಯ್ಲರ್ ಕೋಳಿಲಿ ಒಂದು ಡಿಶ್ ಮಾಡ್ಕೊಡ್ತೇನೆ ಅಂದರೆ ಚಿಲ್ಲಿ ಚಿಕನ್ನು, ಅದಕ್ಕೂ ಕೂಡ ರೆಡಿ ಮಾಡಬೇಕು. ಫಸ್ಟು ಈ ಸಾಂಬಾರು ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನನಗೇನೂ ಹೆಲ್ಪೇ ಮಾಡಿಲ್ಲ, ಎದ್ಬಾ ವೀಡಿಯೋ ಮಾಡ್ಕೊ ಮತ್ತೆ ವಾಪಸ್ ಹೋಗಿ ಕುತ್ಕೋ ಆಗ್ತಿಲ್ಲ ಅಂದಾಗ. Because ಯಾಕೋ ಇಂಜೆಕ್ಷನ್ ಪವರ್ಗೂ ಏನೋ ಅವ್ರು ಹೇಳಿದ್ರು ಟೂ ಡೇಸ್ ಆಗುತ್ತೆ ಟಿ ಟಿ ಇಂಜೆಕ್ಷನ್ ಫುಲ್ಲು ಮೈಯೆಲ್ಲ ಸ್ಪ್ರೆಡ್ ಆಗೋದಕ್ಕೆ, ಸ್ವಲ್ಪ ಕೇರ್ಫುಲ್ಲಾಗಿರಿ, ತಲೆ ಸುತ್ತು ಕಡ್ತಾ ಏನಾದರೂ ಬಂತು ಅಂದರೆ ವಾಪಸ್ ಬನ್ನಿ ಹಾಸ್ಪಿಟ್ಲಿಗೆ ಅಂತ. ಹೋಗಿ ನಿಂತ್ಕೊಂಡ್ರೆ ಸಾಕು ಕಾಲೆಲ್ಲ ನಡುಗ್ತಿತ್ತು, ಮತ್ತೆ ಹೋಗಿ ಕುತ್ಕೊಂಡ್ಬಿಡ್ತಾ ಇದ್ದೆ. ಸೊ ನಾನು ಇದರಲ್ಲಿ ಏನಂದ್ರೆ ಏನೂ ಹೆಲ್ಪೇ ಮಾಡಿಲ್ಲ, ಸುಮ್ಮನೆ ದಿವಾನ ಮೇಲೆ ಕುತ್ಕೊಂಡು ಎಲ್ಲ ಹೇಳ್ತಾ ಇದ್ದೆ. ಅವ್ರ ಪಾಪ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವರೇ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡ್ರು. ನನಗೆ ಈ ವಿಡಿಯೋ ಹಾಕೋದ್ರಿಂದ ಏನೂ ಮುಜುಗರ ಇಲ್ಲ ಆ್ಯಂಡ್ ಅವ್ರಿಗೂ ಕೂಡ ಇಲ್ಲ. ಏನಂದರೆ ಇಲ್ಲೇನು ಯಾರೂ ಕಳ್ತನ ಮಾಡ್ತಾ ಇಲ್ಲ, ಅವ್ರು ಏನೋ ಒಂದು ಸಮಥಿಂಗ್ ಏನೋ ಕೆಟ್ಟದೇನೋ ಮಾಡ್ತಾ ಇಲ್ಲ. ನಾವು ಇಡೀ ಜೀವನ ಪೂರ್ತಿ ಅವ್ರಿಗೆ ನಮ್ಮ ಮಕ್ಳಿಗೋಸ್ಕರ ಎಷ್ಟು ದಿವಸ ಅಡುಗೆ ಮಾಡಿರ್ತೀವೋ ಲೆಕ್ಕನೇ ಇಲ್ಲ. ನಮಗೆ ಇಂಥ ಟೈಮಲ್ಲಿ ಒಂದು ಟೈಮ್ ಅಡುಗೆ ಮಾಡಿಕೊಟ್ರೆ ಸಾಕಲ್ಲ ಅನ್ನೋ ಥರ ಇರ್ತಾರೆ. ಬಟ್ ನನ್ನ ಹಸ್ಬೆಂಡ್ ಮಾಡ್ಕೊಡ್ತಿದ್ದಾರಲ್ವಾ, ಸೊ ನನಗಂತೂ ಸಖತ್ ಖುಷಿ. ಅವರು ಹೋಟ್ಲಲ್ಲಿ ದುಡ್ಡು ಕೊಡೋರಿಗೆ ಬೇರೆ ತುಂಬ ಜನಕ್ಕೆ ದಿನಕ್ಕೆ ನೂರಾರು ಜನಕ್ಕೆ ಅಡುಗೆ ಕೊಡ್ಬೋದು. ಬಟ್ ಆದರೆ ನಮ್ಮನೆ ನಮ್ಮದು ಅಂತ ನೋಡ್ಕೊಂಡು ಹೋಗೋ ಹೆಂಡ್ತಿಗೆ ಒನ್ ಟೈಮ್ ಆದರೂ ಲೈಫಲ್ಲಿ ಅಡುಗೆ ಮಾಡಿಕೊಡ್ಲೇಬೇಕು, ಮಾಡಿಕೊಡ್ತಾರೆ ಕೆಲವರು. ಸೊ ನಮ್ಮ ಮನೇಲೂ ಹಂಗೆ ಮಾಡಿಕೊಡ್ತಿದ್ದಾರೆ. ಅದಂತೂ ನನಗೆ ಸಖತ್ ಖುಷಿ, ಅವ್ರಿಗೂ ಖುಷಿ ಐತೆ, ಚೆನ್ನಾಗಿ ಮಾಡಿಕೊಟ್ಟೆ ಚೆನ್ನಾಗಿ ತಿಂದ್ರಲ್ಲ ಇಬ್ಬರು ಅಮ್ಮ ಮಗಳು ಅಂದ್ಬಿಟ್ಟು.
ಸೊ ಇಲ್ಲಿ ಸಾಂಬಾರು ಅನ್ನ ಎರಡು ಮುಗಿಸ್ಬಿಟ್ಟು ಅದಾದಮೇಲೆ ಚಿಲ್ಲಿ ಚಿಕನ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಬಟ್ ಚಿಲ್ಲಿ ಚಿಕನ್ಗೆ ಕೆಲವೊಂದು ಐಟಮ್ಸ್ ಇರಲಿಲ್ಲ. ನಾನಾಗಿದ್ದರೆ ಫಸ್ಟ್ ಹೇಳಿ ತರಿಸ್ಕೊತಾ ಇದ್ದೆ. ಅವ್ರು ಚಿಕನ್ ತಂದ ಆದಮೇಲೆ ಅದನ್ನು ಯೋಚನೆ ಮಾಡಿದ್ರು, ಇದೆಲ್ಲ ಬೇಕಿತ್ತಲ್ವ ಅಂತ. ಸೊ ಇರೋದಲ್ಲೇ ರೆಡಿ ಮಾಡ್ಕೊಳ್ರಿ, ಏನಾಗಲ್ಲ ಅಂದಿದ್ದಕ್ಕೆ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನನ್ನ ಮಗಳಂತೂ ಸಖತ್ತು ತರಲೆ, ವೀಡಿಯೋ ಮಾಡೋಕ್ಕೆ ಜಾಗ ಬಿಡು ಅಂದರೂ ಬಿಡ್ತಾ ಇರಲಿಲ್ಲ. ಅದಾದಮೇಲೆ ಅವಳನ್ನ ಈಚೆ ಕಳಿಸ್ಬಿಟ್ಟು ಸ್ವಲ್ಪ ಚಿಕನ್ ಹಾಕೊಟ್ಟು ತಿಂತಾ ಇರೋ ಅಂತ ಹೇಳಿ ಕೂರಿಸ್ಬಿಟ್ಟು ನಾನಿಲ್ಲಿ ವೀಡಿಯೋ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸುಸ್ತು ಕಡಿಮೆ ಆಗ್ತಾಯಿತ್ತು, because ಯಾಕಂದರೆ ನಾನು ಸೌತೆಕಾಯಿ ಹಾಲು ಎಲ್ಲ ತಿನ್ಕೊಂಡು ತಿನ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ಚಿಲ್ಲಿ ಚಿಕನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಎಣ್ಣೆಗೆ ಹಾಕ್ಕೊತಾ ಇದ್ದಾರೆ. ಫ್ರೈ ಆದಮೇಲೆ ಚಿಲ್ಲಿ ಚಿಕನ್ನ ರೆಡಿ ಮಾಡೋದಲ್ವ, ಅದಕ್ಕೆ. ಸೊ ಕಂಪ್ಲೀಟ್ ರೆಸಿಪಿನ ನಾನು ಶೂಟ್ ಮಾಡೋಕ್ಕೊಳ್ಳೋಕೆ ಆಗಿಲ್ಲ, because ಹಂಗೆ ಬಂದು ಶೂಟ್ ಮಾಡ್ಕೊಂಡು ವಾಪಸ್ ಹೋಗಿ ಕೂತ್ಕೊಳ್ಳೋದು ಇದೇ ಮಾಡ್ತೀನಲ್ಲ, ಹಾಗಾಗಿ. ಸೊ ಇಷ್ಟೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಪಾಪ ಅವ್ರಿಗೂ ಸುಸ್ತಾಯಿತು ಅಂತ ಅನ್ಸುತ್ತೆ, ಹೊಟ್ಟೆನೂ ಹಸಿತಾಯ್ತಲ್ವಾ, ಬೇಗ ಬೇಗ ಮಾಡೋಣ, ಮುದ್ದೆ ಮಾತ್ರ ಬೇಡ ಬಿಡು ಅಂತಿದ್ರು. ಬಟ್ ನನಗೆ ಮೇಯ್ನ್ ನಾನು ತಿನ್ನೋದೇ ಮುದ್ದೆ, ಇಲ್ಲ ಇವತ್ತು ಒಂದು ದಿವಸ ಮುದ್ದೆ ಮಾಡ್ಕೊಟ್ಬಿಟ್ರಿ ಸಾಕು ಅಂತ ನಾನು ಅದೊಂದೇ ಬಾಯ್ಬಿಟ್ಟು ಕೇಳಿದ್ದು. ಇದೆಲ್ಲ ಪಾಪ ಅವರೇ ರೆಡಿ ಮಾಡಿದ್ರು. ಇದೆಲ್ಲ ವೀಡಿಯೋಗೆ ಹಾಕು, ಆದರೆ ಮುದ್ದೆ ತಿರ್ಗೋದು ಮಾತ್ರ ಹಾಕಬೇಡ ವೀಡಿಯೋಗೆ ಅಂದಿದ್ರು. ಬಟ್ ಅವರಿಗೆ ನೋಡಿದ ಮೇಲೆ ಗೊತ್ತಾಗುತ್ತೆ ನಾನು ಅದನ್ನು ಹಾಕ್ಬಿಟ್ಟಿದ್ದೀನಿ ಅಂತ. ಅದನ್ನು ವೀಡಿಯೋ ಮಾಡ್ಕೊಂಡೆ. ಆ್ಯಕ್ಚುಲಿ ನಾನೇ ಒಂದು ಪಾತ್ರೆಲಿ, ನಾನ್ ಸ್ಟಿಕ್ ಪಾತ್ರೆಲಿ ಮುದ್ದೆ ಮಾಡ್ತೀನಿ. ಅವರು ಇವತ್ತು ನಾರ್ಮಲ್ ಸಾಂಬಾರೆಲ್ಲ ಮಾಡೋ ತಪ್ಪಲಿ ಮುದ್ದೆ ಮಾಡಿಬಿಟ್ಟು ಮುದ್ದೆ ಕೋಲಲ್ಲಿ ತಿರುಗ್ತಾ ಇದ್ರು. ಹೇಳ್ತಾನೆ ಇದ್ರು, ಆಫ್ ಮಾಡು ಆಫ್ ಮಾಡು, ನೀನು ಹೇಳ್ತೀಯ ಅಷ್ಟೇ ಹಾಕಲ್ಲ ಅಂತ ಹಾಕ್ಬಿಡ್ತೀಯ ಅಂತ. ಸೊ ಅಷ್ಟೆಲ್ಲ ಕಷ್ಟಪಟ್ಟು ಅಡುಗೆ ಮಾಡ್ತಿದ್ದಾರೆ, ಸುಮ್ಮನೆ ಯಾಕೆ ಬೇಜಾರು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ತಿರ್ಗೋದನ್ನಷ್ಟೇ ವಿಡಿಯೋ ಮಾಡ್ಕೊಂಡು ಆಫ್ ಮಾಡಿಬಿಟ್ಟೆ. ಮುದ್ದೆ ಎಲ್ಲ ಮಾಡಿ ಕಟ್ಟಿ ಆದಮೇಲೆ ತೊಗೊಂಡೋಗಿ ನಾವು ಹಾಲಲ್ಲಿ ಕುತ್ಕೊಂಡು ಕೆಳಗಡೆನೆ ಕುತ್ಕೊ ಊಟ ಮಾಡ್ತೀವಲ್ವ ಎಲ್ಲರೂ, ಮೂರು ಜನನು. ಎಲ್ಲ ರೆಡಿ ಮಾಡಿದ್ರು, ನೀರು, ಸಲಾಡ್ಸು, ಅನ್ನ, ಮುದ್ದೆ, ಸಾರು, ಚಿಲ್ಲಿ ಚಿಕನ್ದೆಲ್ಲನೂ. ಅದಾದಮೇಲೆ ಹೋಗಿ ಮೂರು ಜನನು ನೀಟಾಗಿ ಆರಾಮಾಗಿ ಕುತ್ಕೊಂಡು ಟಿ ವಿ ಹಾಕ್ಕೊಂಡು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವಾಗಲೂ ಕೇಳಿದೆ ನಾನು, ರೀ ಅಡುಗೆ ಮಾಡಿದ್ದಕ್ಕೆ ಬೇಜಾರಾಯ್ತಾ ಅಂತ. ಅವ್ರು ನಂಗೇನಿಲ್ಲ ಕಣವ, ಇಬ್ಬರು ಕೂತ್ಕೊಂಡು ಫಸ್ಟ್ ನೆಮ್ಮದಿಯಾಗಿ ಊಟ ಮಾಡೋದು ನೋಡಿ ಅಂತ ಅಂದರು. ಸೊ ನನಗಂತೂ ಸಖತ್ ಖುಷಿ ಆಯಿತು. ಇಷ್ಟೇ ಸಾಕು ನನಗಂತೂ ನನ್ನ ಲೈಫಲ್ಲಿ ಸಿಕ್ಕಿರೋ ಬೆಸ್ಟ್ ಅಂದರೆ ಬೆಸ್ಟ್ ನಮ್ಮ ಯಜಮಾನ್ರು. ಆ್ಯಕ್ಚುಲಿ ನಾನೇ ಸೆಲೆಕ್ಟ್ ಮಾಡ್ಕೊಂಡಿರೋ ಲೈಫ್ ಇದು. ನನಗೆ ಈ ಜನ್ಮಕ್ಕೆ the best ಅಂದರೆ ಬೆಸ್ಟ್ ಆಗಿ ಸಿಕ್ಕಿರೋಂಥ ಲೈಫ್ ಇದು. ಸೊ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. And thank you for watching.